ಕರುಣಮೂರ್ತಿಯೇ, ಜ್ಞಾನ ಜ್ಯೋತಿಯ ಬೆಳಗಿಸು ದಿವ್ಯ ಜ್ಯೋತಿಯೇ, ಜ್ಞಾನ ಜ್ಯೋತಿಯ ಬೆಳಗಿಸು ದಿವ್ಯ ಜ್ಯೋತಿಯೇ. ನೀನೆ ತಂದೆಯು, ನೀನೆ ತಾಯಿಯು, ನೀನೆ ಬಂಧುವು, ನೀನೆ ತಂದೆಯು, ನೀನೆ ತಾಯಿಯು, ನೀನೆ ಬಂಧುವು. ನಮೋ ನಮಿಪೆವು ದೇವನೇ, ನಮೋ ವಂದನೆ. ನಮೋ ನಮಿಪೆವು ದೇವನೇ, ನಮೋ ವಂದನೆ. ಕರವ ಮುಗಿದು ಬೇಡುವೆ ಕರುಣಮೂರ್ತಿಯೇ, ಜ್ಞಾನ.
ವೃತ್ತಿ ಬಾಂಧವರಾದ ಶ್ರೀದೇವಿ ಸ್ಟುಡಿಯೋದ ಮಾಲಕರು ಗೋಪಾಲ್ ಕೃಷ್ಣರವರು ಈ ಒಂದು ಸಂಗತಿಯನ್ನು ನನ್ನ ಜೊತೆ ಹಂಚಿಕೊಂಡಾಗ ನಾನು ಬಹಳಷ್ಟು ಖುಷಿಯಿಂದ ಒಪ್ಪಿಕೊಂಡೆ. ನಾವು ಪ್ರತಿ ವರ್ಷ ಕೂಡ ಈ ಒಂದು ವಿಶ್ವ ಛಾಯಾಗ್ರಹಣ ದಿನಾಚರಣೆಯನ್ನು ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಆಚರಿಸ್ತಾ ಇದ್ದೇವೆ. ನಮ್ಮ ಸಂಘಟನೆಯಲ್ಲಿ ಬಂಟ್ವಾಳ ವಲಯದಲ್ಲಿ ಗುರುತಿಸಿಕೊಂಡ ಹಿರಿಯ ಛಾಯಾಗ್ರಾಹಕರನ್ನು ಅವರ ಮನೆಗೆ ತೆರಳಿ ಸನ್ಮಾನಿಸುವುದು, ಇದೇ ರೀತಿ ಶಾಲೆಯಲ್ಲಿ ಕೆಲವೊಂದು ಕಾರ್ಯಕ್ರಮಗಳನ್ನು ಆಯೋಜಿಸುವ ಮುಖಾಂತರ ವಿಶ್ವ ಛಾಯಾಗ್ರಹಣ ದಿನಾಚರಣೆಯನ್ನು ನಾವು ಪ್ರತಿ ವರ್ಷ ಕೂಡ ಆಚರಿಸಿಕೊಂಡು ಬರ್ತಾ ಇದ್ದೇವೆ. ವಿಶ್ವ ಛಾಯಾಗ್ರಹಣ ದಿನಾಚರಣೆಯ ಬಗ್ಗೆ ಒಂದೆರಡು ಮಾತನ್ನು. ಒಂದು ಗ್ರೀಕ್ ಭಾಷೆಯ ಪದ, ಅಂದರೆ photography ಅಂದರೆ ಛಾಯಾಗ್ರಹಣ, ಫೋಸ್ ಎಂದರೆ ಬೆಳಕು, ಗ್ರಫಿಯನ್ ಅಂದರೆ ಬೆಳಕಿನಿಂದ ಬಂದದ್ದು. ಇದೆರಡು ಪದಗಳು ಸೇರಿಸಿ ಛಾಯಾಗ್ರಹಣ ಅನ್ನುವಂತಹ ಪದ ನಾವು ಕನ್ನಡದಲ್ಲಿ ಬಳಸ್ತಾ ಇದ್ದೇವೆ. ಈ ಪದವನ್ನು ಮೊದಲ ಬಾರಿಗೆ ಆವಿಷ್ಕರಿಸಿದವರು ಸರ್ ಜಾರ್ಜ್ ಈಸ್ಟ್ಮನ್ ಕೊಡಕ್ ಅಂತೇಳಿ. ಈ ಕೊಡಕ್ ಅಂತೇಳಿ ಕಂಪನಿ ನೀವು ಕೇಳಿರ್ಬೋದು, ಅವರ ಹೆಸರಿನ ಮೂಲಕವೇ ಬೆಳಕಿಗೆ ಬಂದದ್ದು.
ಅವರ ಶ್ರಮವೇ ಮುಂದೆ ಆವಿಷ್ಕಾರಗೊಂಡು ಆವಿಷ್ಕಾರಗೊಂಡು ಇಂದಿನ ಆಧುನಿಕ ಕ್ಯಾಮರಾಗಳು ಕೂಡ ಪ್ರೊಡಕ್ಷನ್ ಆಗುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದೆ. 1816ರಲ್ಲಿ ಫ್ರೆಂಚ್ ದೇಶದ ಜೋಸೆಫ್ ನೈಸ್ ಫೋರ್ ನಿಪ್ಸೆ ಅವರು ನೂತನ ಕ್ಯಾಮರಾದ ಆವಿಷ್ಕಾರಗಳಿಗೆ ಬುನಾದಿಯನ್ನು ಹಾಕಿಕೊಂಡಂತಹ ವ್ಯಕ್ತಿ. ಈ ಛಾಯಾಗ್ರಹಣ ದಿನ ಹುಟ್ಟು ಎಂದರೆ ಡೆಗೋರಿಯೋ ಮಾದರಿಯ ಕ್ಯಾಮರಾ ಆವಿಷ್ಕಾರಗೊಂಡ ದಿನವೇ ಆಗಿದೆ. ತದನಂತರ ಲೂಯಿಸ್ ಡೆಗೋರಿಯೋ ಎಂಬ ಮಹಾನುಭಾವ ತನ್ನ ಸತತ ಪರಿಶ್ರಮದ ಫಲವಾಗಿ ಕ್ರೋಡ್ ಕ್ಯಾಮರಾ ಕಂಡುಹಿಡಿದು ಚಿತ್ರಗಳನ್ನು ಸೆರೆ ಹಿಡಿಯುವ ಕನಸಿಗೆ.
ಎಲ್ರಿಗೂ ಈ ದಿನದ ಶುಭಾಶಯಗಳನ್ನು ಅರ್ಪಿಸ್ತೇನೆ. ಈಗಾಗಲೇ ನಮ್ಮ ಅಧ್ಯಕ್ಷರು ಎಲ್ಲವನ್ನ ಹೇಳಿದರು photography ಯ ಬಗ್ಗೆ. ಎಲ್ಲ ಫ್ರಾನ್ಸ್ನವರು ಮತ್ತು ಜಪಾನ್ನವರ ಬಗ್ಗೆ ಮಾತಾಡಿ ಆಯಿತು. ಆದರೆ ಕ್ಯಾಮರಾವನ್ನು ಭಾರತದವರು ಸಂಶೋಧನೆ ಮಾಡಲಿಲ್ವಾ ಅಂತೇಳಿ ಒಂದು ಪ್ರಶ್ನೆ. ನಮ್ಮಲ್ಲಿ ಎಷ್ಟೊಂದು ವಿಜ್ಞಾನಿಗಳು ಇದ್ದಾರೆ, ಇಸ್ರೋ ಇಂಥದ್ದೆಲ್ಲ ಕಂಪನಿ ಸಂಸ್ಥೆಗಳೆಲ್ಲ ನಮ್ಮಲ್ಲಿ ಇದೆ. ಆದರೆ ಭಾರತದವರು ಕ್ಯಾಮರಾವನ್ನು ತಯಾರಿಸಲಿಲ್ವಾ ಅಂತೇಳಿ ತಯಾರಿಸಿದ್ದಾರೆ. 1946ನೇ ಇಸುವಿಯಲ್ಲಿ ಕರುಣಾಕರನ್ ಎಂಬವರು ಒಂದು ಕ್ಯಾಮರಾವನ್ನು ತಯಾರಿಸಿದರು. ಇದೊಂದು ನಮಗೆ ಹೆಮ್ಮೆ ಅಂತೇಳಿ. ಈಗ ಮಾರ್ಕೆಟಲ್ಲಿ ಜಪಾನ್ ಮತ್ತು ಇತರ ದೇಶಗಳಿಂದಲೇ ಬರುವಂಥ, ಆದರೆ ಭಾರತದವರು ಕೂಡ 1946ನೇ ಇಸ್ವಿಯಲ್ಲಿ ಒಂದು ಕ್ಯಾಮರಾವನ್ನು ತಯಾರಿಸಿದ್ದಾರೆ ಎಂಬುದು ಕೂಡ ತಮ್ಮ ಗಮನಕ್ಕಿರಲಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಇನ್ನು ನಾನು ಹೇಳಬೇಕಾದ್ದು ಮಕ್ಕಳ ವಿಷಯ ಮಾತ್ರ. ಮಕ್ಕಳಿಗೆ ತಮಗೆ ಈ ಶಾಲೆಯನ್ನು ನೋಡುವ ಕೂಡ ನಮಗೆ ನಮ್ಮ ಹಿಂದಿನ ಶಾಲೆಯ ಸಮಯ ನೆನಪಾಗ್ತಾ ಉಂಟು. ಈಗ ಇಂಥ
ಆಟಿ ಕಳಂಜೆ ಬತ್ತೇನಾ ಬೆಮ್ಮೆ ಕುಮಾರೆ ಬೈದಿ ಮಾರಿನ ತಟ್ಟಂದು ಪರಾವೆರೆ ಡೆನ್ನಾನ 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 ಡೆನ್ನ ಡೆನ್ನಾನ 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 ಡೆನ್ನ ಡೆನ್ನಾನ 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 ಡೆನ್ನಾನ. ಕೆಬಿಯಣಿ ಮುಟ್ಟಾಲೆ ತಲೆಪಟ್ಟು ಸೊಂಟೋಡು ತಲೆಸಿರಿಂದ ಜುತ್ತೈಟು ಕೈಟು ಬಲಿತತ್ರ ಕೆಕ್ಕಿಲುಡು ಕೇಪುಲ ಉಂಡೋಡು ನಾಮ ಮೊನೆಡು ಅಡ್ಡಾಲ. ಡೆನ್ನಾನ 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 ಡೆನ್ನ ಡೆನ್ನಾನ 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 ಡೆನ್ನಾನ.
ಬಿಮ್ಮೆನೊದ ತೆಂಬರೆಗ್ ನಲಿಪು ಅಬ್ಬರ, ಪಾಡ್ದನದ ಸ್ವರಕ್ ದುನಿಪು ಅಗ್ಗರ.
ಕುರಿ ನೀರು ಇಲ್ಲದಕ್ಲೆಗ್ ಸುರತು ದೆಪ್ಪುವೆ, ಭಸ್ಮದುಂಡೆನ ಸುಗಿತದು ಮೂಲ್ಯ ಪಾಡುವೆ. ಅಟ್ಟಿ ಕಳಂಜೆ ಬತ್ತೇನ ಬೆರ್ಮೆ ಕುಮಾರೆ, ಬೈದಿ ಮಾರಿನ ತಟಂದು ಪಾರಾವೇರೆ. ಅಮ್ಮೇರ ಬೆರ್ಮೇರ ಮಕ್ಕಳಿಯಪ್ಪೆ, ಮಾಯಾಂತರಸು ಮಗೆಂದ ಮದಿಪು ಪನ್ಪೆ, ಮಾಯಾಂತರಸು ಮಗೆಂದ ಮದಿಪು ಪನ್ಪೆ. ಡೆನ್ನಾನ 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 ಡೆನ್ನ ಡೆನ್ನಾನ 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 ಡೆನ್ನ ಡೆನ್ನಾನ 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 ಡೆನ್ನಾನ.
ದಂಡವೇಯಲ್ ಕಡಲ ಮಾರಿನ ದೆತೊನುವೆ ಅರಿತರೈ ಕಣಿಕೆನ ಆಟಿ ತಿಂಗೊಳ್ಡು ಬರ್ಪಿ ಕಾಳಂಜನು ಸೊನ ತಿಂಗೊಳ್ಡು ಪಿರಾ ಪೋಪೆನೋ ಸೊನ ತಿಂಗೊಳ್ಡು ಪಿರಾ ಪೋಪೆನೋ.
ಮಾರಿನ ಕಾಣಿಕೆನ ಕಾಳಂಜನು ಪೋಪೆನೋ ಪೋಪೆನೋ. ಅಟಿ ಕಳಂಜೆ ಬತ್ತೇನ ಬೆರ್ಮೆ ಕುಮಾರೆ, ಬೈದಿ ಮಾರಿನ ತಟಂದು.
ನಿಮ್ಗೆ ಭಾರಿ ಒಳ್ಳೆಯ ಒಂದು ಹೊಂದಾಣಿಕೆ, ಒಂದು ನಂಟು ಅಂತ ಹೇಳ್ಬೋದು. ಹಾಗೆ ಈ ಒಂದು ವಾತಾವರಣದ ಬಗ್ಗೆ ನಮ್ಮ ದಯಾನಂದ ಬಂಟ್ವಾಳ ಒಂದು ಒಳ್ಳೆ ರೀತಿಯಲ್ಲಿ ವಿವರಿಸಿದ್ರು. ನನಗೂ ಅದನ್ನೇ ಅನಿಸಿಕೆ ಹೇಳಲಿಕ್ಕೆ ಇತ್ತು. ಈ ಒಂದು ಶಾಲೆಯ ಒಂದು ಹೆಚ್ಚುಗಾರಿಕೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇದರೆಲ್ಲ ಒಂದು ಜವಾಬ್ದಾರಿ ಹೊತ್ಕೊಂಡಿರುವಂತಹ ಈ ಶಾಲೆಯ ಮುಖ್ಯಸ್ಥರಾಗಿರುವಂತಹ ಶ್ರೀಯುತ ವಿಶ್ವನಾಥ್ರವರಿಗೆ ನಮ್ಮ ಸೈಕತ photography ಅಸೋಸಿಯೇಷನ್ ಪರವಾಗಿ ನಾನು ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೆ ಇವತ್ತು ನಮ್ಮ ಛಾಯಾಗ್ರಹಣದ ಹಬ್ಬ ಅಂದ್ರೆ ನಮಗೆ photographer ಅಸೋಸಿಯೇಷನ್, ಫೋಟೋಗ್ರಾಫರ್ಸ್ ಛಾಯಾಗ್ರಹಣ ದಿನಾಚರಣೆ ಇವತ್ತು ಒಂದು ಕಡೆ ಆದ್ರೆ, ದೇಶಾದ್ಯಂತ ಇವತ್ತು ರಕ್ಷಾಬಂಧನದ ಒಂದು ಹಬ್ಬ. ತಮ್ಗೆಲ್ಲರಿಗೂ ರಕ್ಷಾಬಂಧನದ ಶುಭಾಶಯಗಳು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಚಂದಳಿಕೆ ವಿದ್ಯಾವರ್ಧಕ ಸಂಘದ ಕೋಶಾಧಿಕಾರಿ ಹಾಗೆ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷೆ ಇದನ್ನು ಪಡ್ಕೊಳ್ಬೇಕು ಅಂತ ವಿನಂತಿಸ್ತಾ ಇದ್ದೇನೆ.
ಬಂಟ್ವಾಳ ತಾಲೂಕು ಅಧ್ಯಕ್ಷರೇ, ಜಿಲ್ಲಾ ಕಾರ್ಯದರ್ಶಿಯವರೇ ಹಾಗೂ ಜಿಲ್ಲಾ ಕಟ್ಟಡ ಸಮಿತಿ ಅಧ್ಯಕ್ಷರೇ ಮತ್ತು ನಮ್ಮ SDMC ಅಧ್ಯಕ್ಷರೇ, ಮುಖ್ಯೋಪಾಧ್ಯಾಯರೇ ಶಾಲೆಯ ಹಾಗೂ ಎಲ್ಲ ಅಸೋಸಿಯೇಷನ್ನ ಸದಸ್ಯರೇ ಹಾಗೂ ಪದಾಧಿಕಾರಿಗಳೇ ಮತ್ತು ಶಾಲಾ ಶಿಕ್ಷಕರೇ, ಹಾಗೂ SDMC ಸದಸ್ಯರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗಾಗಲೇ World photography day ಬಗ್ಗೆ ಎಲ್ಲ ವಿವರಣೆಯನ್ನು ಕೊಟ್ಟಿದ್ದಾರೆ. ಹಾಗೆ ನೀವು ಈಗ ನೋಡಿರ್ಬೋದು, ಅಲ್ಲಿ ಹಿಂದ್ಗಡೆ ಅವರು ಫೋಟೋವನ್ನು ಕೆಲವು ಹಾಕಿದ್ದಾರೆ. ಅದರಲ್ಲಿ ಬಹುಶಃ ಈಗಿನ ಮಕ್ಕಳಿಗೆ ಗೊತ್ತಿರಲಿಲ್ಲ ಮೊದಲು ಯಾವ ಥರ ಮನೆ ಇತ್ತು ಹಾಗೂ ಗದ್ದೆ ಆಗಿರ್ಬೋದು, ಅದನ್ನು ಉಳುಮೆ ಮಾಡೋ ರೀತಿ, ಮೊದಲು ಜನರು ಹೇಗೆ ಜೀವನ ನಡೆಸ್ಕೊಂಡಿದ್ರು ಅಂತ ಅದನ್ನು ನೋಡಿದರೆ ಗೊತ್ತಾಗ್ಬೋದು. ಬಹುಶಃ ಈಗ ಗದ್ದೆ ಎಲ್ಲ ನೋಡಲಿಕ್ಕೆ ಸ್ವಲ್ಪ ಕಡಿಮೆ, ಎಲ್ಲ ತೋಟ ಆಗಿ ಹೋಗಿದೆ. ಹಾಗೇನೆ.
ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕು ಅಂತ ವಿನಂತಿಸ್ತಾ ಇದ್ದೇನೆ. ಧನ್ಯವಾದಗಳು ಸರ್, ಅಭಿನಂದನೆ. ಹಾಗೆ ಮಕ್ಕಳಿಗೊಂದು ಘೋಷಣೆಯನ್ನು.